ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿ ಹಣವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ರಿ, ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಎರಡು ಗುಡ್ ನ್ಯೂಸನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ಗುಡ್ ನ್ಯೂಸ್ ಅಂತ ಅಲ್ಲ, ಇಲ್ಲಿ ಎರಡು ಒಂದು ಮಾಹಿತಿಗಳನ್ನ ತಿಳಿಸ್ತಾ ಇದ್ದಾರೆ ಜನಕ್ಕಾಗಿ. ಸೊ ಈಗಾಗಲೇ ಏನು ಡಿಸೆಂಬರ್ ತಿಂಗಳ ಪಿಂಚಣಿ ಹಣವನ್ನು ಪಡ್ಕೊಂಡಿರೋಂಥವ್ರೆಲ್ಲರೂ ಕೂಡ ಏನು ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇರ್ತೀರ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ನಾವು ಜನವರಿ ತಿಂಗಳ ಪಿಂಚಣಿ ಹಣವನ್ನು ನಾವು ಯಾವಾಗ ಕೊಡ್ತಾ ಇದ್ದೀವಿ ಅಂತ ಹೇಳಿ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ದಿನ ನಾವು ಜನವರಿ ತಿಂಗಳ ಪಿಂಚಣಿ ಹಣವನ್ನು ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂದರೆ ಈಗ ಏನು ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, ವಿಧವೆ ವೇತನ ಪಿಂಚಣಿ ಆಗಿರ್ಬೋದು, ಸೊ ತುಂಬ ವೆರೈಟಿ ಪಿಂಚಣಿಸ್ ಏನಿದ್ದಾವೆ, ಸೊ ಎಲ್ಲದೂ ಪಿಂಚಣಿ ಕೂಡ ನಾವು ಈ ದಿನಾಂಕದಂದು ಅಂದರೆ ಈ ದಿನ ನಾವು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ದಿನ ಯಾವುದು ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಜೊತೆಗೆ ಇಲ್ಲಿ ಸರ್ಕಾರದವರು ಇನ್ನೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಏನಪ್ಪ ಒಂದು ಮಾಹಿತಿ ಅಂತಂದರೆ, ಇಂತಹ ಪಿಂಚಣಿದಾರರಿಗೆ ಮಾತ್ರ ನಾವು ಈ ಒಂದು ಪಿಂಚಣಿ ಹಣವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಕೆಲವೊಂದು ಮಿಸ್ಟೇಕ್ಗಳನ್ನ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಇಂತಹ ಪಿಂಚಣಿದಾರರಿಗೆ ಮಾತ್ರ ನಾವು ಜನವರಿ ತಿಂಗಳ ಪಿಂಚಣಿ ಹಣವನ್ನು ಪಡ್ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಂತಹ ಪಿಂಚಣಿದಾರರಂದರೆ ಯಾರೆಲ್ಲ ಪಿಂಚಣಿದಾರರು, ಯಾವ ಯಾವ ಅಂದರೆ ಯಾವ ಥರ ಜನಗಳು ಈ ಒಂದು ಹಣವನ್ನು ಪಡ್ಕೋಬೋದು, ಯಾರು ಈ ಒಂದು ಪಿಂಚಣಿ ಹಣವನ್ನು ಪಡ್ಕೊಳ್ಳೋದಕ್ಕೆ ಅರ್ಹರು ಅಲ್ವಾ ಅಂತೇಳಿ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ, ಈಗ ವೃದ್ಧಾಪ್ಯ ಪಿಂಚಣಿ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಂಗವಿಕಲ ಪಿಂಚಣಿ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಥವಾ ಏನು ವಿಧವೆ ವೇತನ ಪಿಂಚಣಿ ಪಡಿತಾ ಇದ್ದಂಥವ್ರಾಗಿರ್ಬೋದು, ಇನ್ನೂ ಬೇರೆ ಬೇರೆ ಥರ ಪಿಂಚಣಿ ಹಣವನ್ನು ಪಡಿತಾ ಇದ್ದಂಥವ್ರು ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರಿಗೆ ಇಲ್ಲಿ ಈ ತಿಂಗಳ ಹಣ ಅಂದರೆ ಜನವರಿ ತಿಂಗಳ ಹಣ ಬರಬೇಕು ಅಂದರೆ ಈ 4 ಕೆಲಸಗಳು ಕಡ್ಡಾಯವಾಗಿ ನೀವು ಮಾಡಲೇಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಕೆಲವೊಂದು ಕರೆಕ್ಷನ್ಸ್ಗಳನ್ನ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಈ ಒಂದು ಡಾಕ್ಯುಮೆಂಟ್ಗಳು ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಜನವರಿ ತಿಂಗಳ ಪಿಂಚಣಿ ಹಣ ಬರುತ್ತೆ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಏನೆಲ್ಲ ಒಂದು ಇದು ಇನ್ಫಾರ್ಮೇಷನ್ ಏನು ಅಂತೇಳಿ ನೋಡೋದಾದರೆ, ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ತಾನೇ ಪಿಂಚಣಿ ಹಣ ಬರುವಂಥದ್ದು. ಸೊ ನೀವು ಯಾವ ಬ್ಯಾಂಕ್ ಖಾತೆನ ಕೊಟ್ಟಿರ್ತೀರ, ಯಾವುದೋ ಒಂದು ನಂಬರ್ನ ಕೊಟ್ಟಿರ್ತೀರ, ಬ್ಯಾಂಕ್ ಪಾಸ್ಬುಕ್ಕು ಬ್ಯಾಂಕಲ್ಲಿರೋ ನಂಬರ್ ಯಾವ್ದು ಕೊಟ್ಟಿರ್ತೀರ ಆ ಒಂದು ನಂಬರ್ಗೆ ಹಣ ಬರುವಂಥದ್ದು ಪಿಂಚಣಿ ಹಣ. ಸೊ ಇಲ್ಲಿ ಸರ್ಕಾರದವ್ರು ಏನು ಅಬ್ಸರ್ವ್ ಮಾಡಿದ್ದಾರೆ, ಏನೊಂದು ವಿಚಾರಣೆ ಮಾಡಿದ್ದಾರೆ ಅಂತಂದರೆ, ಸೊ ಒಬ್ಬರೇ ಪಿಂಚಣಿದಾರರು ಏನಿರ್ತಾರೆ ಒಂದೇ ಇದರಲ್ಲಿ ಎರಡು ಬ್ಯಾಂಕ್ ಅಕೌಂಟ್ ಮಾಡಿಸಿರ್ತಾರೆ. ಸೊ ಎರಡು ಅಕೌಂಟ್ಗಳನ್ನ ಮಾಡಿಸಿರ್ತಾರೆ, ಅದಕ್ಕೆ NPCI mapping ಕೂಡ ಮಾಡಿಸಿರ್ತಾರೆ, ಜೊತೆಗೆ eKYC ಕೂಡ ಮಾಡಿಸಿರ್ತಾರೆ. ಸೊ ಆ ಎರಡು ಕಡ್ಡಾಯ. ಎಲ್ಲ ಒಂದು ಪಿಂಚಣಿ ಹಣ ಪಡಿತಾ ಇದ್ದಂಥವ್ರಾಗಿರ್ಬೋದು, ಅಥವಾ ಗೃಹಲಕ್ಷ್ಮಿ ಹಣ ಪಡಿತಾ ಇರೋರಾಗಿರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆ ಹಣ ಪಡಿತಾ ಇದ್ದಂಥವ್ರಾಗಿರ್ಬೋದು. ಸೊ ಯಾರೇ ಒಂದು ಹಣ ಬರಬೇಕು ಅಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ NPCI ಕಡ್ಡಾಯ, ಜೊತೆಗೆ eKYC ಕಡ್ಡಾಯ. ಅದು ಎಲ್ಲರೂ ಕೂಡ ಗೊತ್ತು. ಕಳೆದ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ನಾನು ಪ್ರತಿ ಸಾರಿ ಕೂಡ ಹೇಳ್ತಾನೆ ಇರ್ತೀನಿ. ಸೊ ಕಡ್ಡಾಯವಾಗಿ ಮಾಡಿಸ್ಲೇಬೇಕು ಮಾಡಿಸ್ಲೇಬೇಕು ಅಂತೇಳಿ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ಎರಡು ಬ್ಯಾಂಕ್ ಅಕೌಂಟ್ಗಳನ್ನ ಹೊಂದಿರ್ತಾರೆ ಆ ಒಬ್ಬ ಪಿಂಚಣಿದಾರ. ಸೊ ಎರಡು ಬ್ಯಾಂಕ್ ಅಕೌಂಟ್ಗಳನ್ನ ಹೊಂದಿದ್ದು ಎರಡಕ್ಕೂ ಕೂಡ NPCI mapping ಕೂಡ ಆಗಿರುತ್ತೆ, eKYC mapping ಕೂಡ, ಸೊ eKYC ಕೂಡ ಆಗಿರುತ್ತೆ. ಸೊ ಅಲ್ಲಿ ಸರ್ಕಾರದವರು ಎರಡು ಆಗಿರೋದ್ರಿಂದ, ಎರಡು ಮರ್ಜ್ ಆಗಿರೋದ್ರಿಂದ ಯಾವುದಕ್ಕೆ ಹಣ ಹಾಕಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಅಂದರೆ ಇದು ಆ ಒಂದು ಹಣ ಹಾಕೋದಕ್ಕೆ ಗೊತ್ತಾಗಲ್ಲ ಅನ್ನೋದಕ್ಕಿಂತ ಅದೆರಡೂ ಕೂಡ ಸರ್ವರಲ್ಲಿ ತೋರಿಸಲ್ಲ, ಯಾವ ಡೀಟೇಲ್ಸ್ ಕೂಡ ಸರ್ವರಲ್ಲಿ ಸರಿಯಾಗಿ ತೋರಿಸೋದಕ್ಕೆ ಕಾರಣ ಹಣ ನಿಮಗೆ ಬರೋದಕ್ಕಾಗಲ್ಲ ಅಂತ. ಅಂದರೆ ಬರೋದು ಸ್ವಲ್ಪ ಡಿಲೇ ಆಗ್ಬೋದು, ಅಥವಾ ತಾಂತ್ರಿಕ ದೋಷ ಹೇಳ್ತಾರಲ್ವ, ಹಣ ಬಂದಿಲ್ಲ ಅಂದರೆ ಸ್ವಲ್ಪ ತಾಂತ್ರಿಕ ದೋಷ ಆಗಿದೆ, ಹಾಗಾಗ್ಬಿಟ್ಟು ಹಣ ಬರ್ತಿಲ್ಲ ಅಂತ ಹೇಳ್ತಾರಲ್ಲ. ಸೊ ಈ ಒಂದು ಕಾರಣದಿಂದ ಕೂಡ ನಿಮಗೆ ಪಿಂಚಣಿದಾರರಿಗೆ ಹಣ ಬರೋಲ್ಲ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಎರಡೆರಡು ಅಕೌಂಟ್ಗಳನ್ನ ಹೊಂದಿರ್ತೀರ, ಸೊ ಅಂಥವರು ಒಂದು ಅಕೌಂಟ್ನ ಕ್ಯಾನ್ಸಲ್ ಮಾಡಿಸಿ, ಆದಷ್ಟು ಕ್ಯಾನ್ಸಲ್ ಮಾಡಿಸಿ ಒಂದೇ ಅಕೌಂಟ್ನ ಮೇಂಟೈನ್ ಮಾಡಿ. ಒಂದೇ ಅಕೌಂಟ್ ಮೇಂಟೈನ್ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯ ಹಣ ಆಗಿರ್ಬೋದು, ಸರ್ಕಾರದಿಂದ ಸಿಗುವಂಥ ಎಲ್ಲ ಪ್ರಯೋಜನಗಳು ಕೂಡ ಸಿಗುತ್ತೆ. ಸೊ ನೀವು ಎರಡು ಮೂರು ಆ ಥರ ಮಾಡಿಸೋದ್ರಿಂದ ಅದು ನಿಮಗೆ ಎಫೆಕ್ಟ್ ಆಗುತ್ತೆ. ಅದರಿಂದ ಸರ್ಕಾರದಿಂದ ಬಂದಂಥ ಅನುಕೂಲಗಳನ್ನು ಕೂಡ ನೀವೇನೂ ಪಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿಬಿಟ್ಟು ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲಿ ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು, ಈಗ ಹಣ ಬರುವಂಥ ಟೈಮ್, ಅಂದರೆ ಈಗ ಪಿಂಚಣಿ ಹಣ ಬರುವಂಥ ಟೈಮ್. ಈಗ ನಾನು ಮುಂಚೆನೇ ಹೇಳಿದೆ, ನೀವು ಪಿಂಚಣಿ ಏನೇ ಒಂದು ಕೆಲಸವನ್ನು ಅಥವಾ ಏನೇ ಒಂದು ಕರೆಕ್ಷನ್ಸ್ನ ಮಾಡ್ಕೋಬೇಕು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಆಧಾರ್ ಕಾರ್ಡ್ನ ಎರಡನೇ ಪಾಯಿಂಟ್ ಹೇಳ್ಬಿಡ್ತೀನಿ. ಸೊ ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದ್ರೆ, ಸೊ ಈ ಟೈಮ್ ಬಂದುಬಿಟ್ಟು ಅಂದರೆ ಪಿಂಚಣಿ ಹಣ ಬರುವಂಥ ಟೈಮ್ ಇವಾಗ. ಸೊ ಈ ಒಂದು ಟೈಮಲ್ಲಿ ನೀವೇನಾದರೂ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರಿ ಅಂತಂದರೆ, ಈಗ ಆಲ್ರೆಡಿ ಎಲ್ಲದರಲ್ಲೂ ಕೂಡ ಚಾನಲ್ಗಳು ನೋಡ್ತಿರ್ತಾರೆ, ನೀವೇನಾದರೂ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ಈ ಒಂದು ಟೈಮ್ ಕೊನೆಯ ದಿನಾಂಕ ಅಂತಲೂ ಕೂಡ ತಿಳಿಸಿರ್ತಾರೆ. ಸೊ ನೀವೇನು ಮಾಡಿಬಿಡ್ತೀರಾ, ಪಿಂಚಣಿ ಹಣ ಅದನ್ನು ಮರ್ತೋಗ್ಬಿಡ್ತೀರಾ, ಹೋ ಈ ಟೈಮ್ ಲಾಸ್ಟ್ ಇದೆ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದಕ್ಕೆ ಹೋಗ್ಬಿಡ್ತೀರಾ. ಸೊ ಆ ಥರ ಏನಾದರೂ ಕೆಲಸಗಳು ಮಾಡಿದ್ರೆ ಅಂದರೆ ಇಲ್ಲಿ ಪಿಂಚಣಿ ಹಣ ಬರಲ್ಲ ಅಂತ ಹೇಳಿ ಸರ್ಕಾರದವ್ರು ಕಡ್ಡಾಯವಾಗಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ನೀವೇನಾದರೂ ಹಣವನ್ನು ಇದು ಮಾಡ್ಕೋಬೇಕು ಅಂತ ಇದ್ದರೆ, ಏನಾದರೂ ಕರೆಕ್ಷನ್ಸ್ ಮಾಡ್ಕೋಬೇಕು ಆ ಥರ ಏನಾದರೂ ಅಂದ್ಕೊಂಡಿದ್ರಿ ಅಂತಂದರೆ, ಅಂಥವ್ರು ಏನು ಮಾಡಬೇಕು ಅಂತಂದರೆ, ನೀವೇನು ಹಣವನ್ನು ಪಡ್ಕೊಂಡಿರ್ತೀರಲ್ಲ, ಸೊ ಹಣವನ್ನು ಪಡ್ಕೊಂಡು ಆದಮೇಲೆ ನೀವು ಏನೋ ಈ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಬೇರೆ ಇನ್ನೊಂದು ಕೂಡ ನಾವು ಕರೆಕ್ಷನ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು, ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ನೀವೇನಾದರೂ ನಿಮ್ಮ ಒಂದು ಆಧಾರ್ ಕಾರ್ಡು 10 ವರ್ಷದಿಂದ ಏನು ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ, ಸೊ ನಾನು ಮುಂಚೆ ಏನು ಹೇಳಿದೆ, ಆಧಾರ್ ಕಾರ್ಡ್ ನೀವೇನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅಂದರೆ ನೀವು ಪಿಂಚಣಿ ಹಣ ಆಗಿರ್ಬೋದು ಅಥವಾ ಸರ್ಕಾರದಿಂದ ಬರುವಂಥ ಹಣಗಳನ್ನ ನೀವು ಪಡ್ಕೊಂಡು ಆದಮೇಲೆ ಅಪ್ಡೇಟನ್ನು ಮಾಡಿಸಿ, ಆವಾಗೇನು ತೊಂದರೆ ಆಗೋಲ್ಲ. ಆದರೆ ಈಗ ನೀವೇನಾದರೂ ಈ ಸಮಯದಲ್ಲಿ ಹಣ ಬರುವಂಥ ಟೈಮಲ್ಲಿ ಅಪ್ಡೇಟ್ ಮಾಡಿಸಿದ್ರೆ ಏನೂ ಉಪಯೋಗ ಆಗೋಲ್ಲ. ಸೊ ಈಗ ಇಲ್ಲಿ ಥರ್ಡ್ ಪಾಯಿಂಟ್ ಏನಪ್ಪ ಅಂತಂದರೆ, ಅದು ನಿಮ್ಮ ಒಂದು ಆಧಾರ್ ಕಾರ್ಡ್ ಬಂದ್ಬಿಟ್ಟು 10 ವರ್ಷದಿಂದ ಕೂಡ ಏನೂ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ, ಸೊ ಅದು ಕೂಡ ಇಲ್ಲಿ ಎಫೆಕ್ಟ್ ಆಗುತ್ತೆ, ಅದರಿಂದನೂ ಕೂಡ ನಿಮಗೆ ಹಣ ಬರಲ್ಲ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ನಾನು ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ತಿಳಿಸಿದೆ, ಆಧಾರ್ ಕಾರ್ಡ್ 10 ವರ್ಷದಿಂದ ಅದೇ ಥರ ಯಾವ ಥರ ಇತ್ತೋ ಅದೇ ಥರ ಇತ್ತು ಅಂದರೆ ಅದು ಮುಂದೆ ಬರುವಂಥ ಸರ್ಕಾರದಿಂದ ಬರುವಂಥ ಪ್ರಯೋಜನಗಳನ್ನ ಅದರಿಂದ ನೀವು ಪಡ್ಕೊಳ್ಳೋದಕ್ಕಾಗಲ್ಲ, ಅದರಿಂದನೇ ಸಾಕಷ್ಟು ಪ್ರಯೋಜನಗಳು ನಿಂತೋಗ್ಬಿಡುತ್ತೆ. ಹಾಗಾಗಿಬಿಟ್ಟು 10 ವರ್ಷ ತನಕ ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಗೇ ಇತ್ತು ಅಂದರೆ ದಯವಿಟ್ಟು ಅಪ್ಡೇಟ್ ಮಾಡಿಸಿ ಅಂತ ಕೂಡ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ಸೊ ಈ ಒಂದು ವೀಡಿಯೋದಲ್ಲೂ ಅಷ್ಟೇ, ನಿಮಗೆ ಪಿಂಚಣಿ ಹಣ ಬರಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡನ್ನ 10 ವರ್ಷದಿಂದ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ಆದಷ್ಟು ಬೇಗ ಅದನ್ನು ಅಪ್ಡೇಟ್ ಮಾಡಿಸಿ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಅದು ನಿಮಗೆ ಏನು ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಅಂತಹ ಪ್ರಯೋಜನಗಳನ್ನ ಪಡ್ಕೊಂಡು ಆದಮೇಲೆ ಅಪ್ಡೇಟ್ ಮಾಡಿಸಿ. ಆಗ ಟೈಮ್ ಅಂದರೆ ಇದಿಷ್ಟು ಇಷ್ಟು ಟೈಮ್ಗಳ ಕಾಲ, ಸಾರಿ, ಇಷ್ಟು ಕಾಲಾವಕಾಶ ಬೇಕು ಅಂತ ಇರುತ್ತೆ. ಸೊ ಆ ಒಂದು ಟೈಮ್ ಒಳಗಡೆ ನಿಮಗೆ ಅಪ್ಡೇಟ್ ಆಗಿಬಿಡುತ್ತೆ. ಸೊ ಮುಂಬರುವಂಥ ಹಣಗಳಿಂದ ಅಂದರೆ ಸರ್ಕಾರದಿಂದ ಸಿಗುವಂಥ ಏನೋ ಪ್ರಯೋಜನಗಳನ್ನ ನೀವು ಈಸಿಯಾಗಿ ಪಡ್ಕೋಬೋದು. ಹಾಗಾಗಿಬಿಟ್ಟು ಹಣವನ್ನು ಪಡ್ಕೊಂಡು ಆದಮೇಲೆ ನೀವು ಅಪ್ಡೇಟ್ ಮಾಡಿಸಿದ್ರೆ ಒಳ್ಳೆಯದು ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ, ನಿಮ್ಮ ಒಂದು ದಾಖಲೆಗಳು ಸರಿಯಾಗಿದೆಯಾ ಇಲ್ವಾ ಅಂತೇಳಿ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಒಂದು ವೆರಿಫಿಕೇಷನ್ ಆಗ್ತಾಯಿದೆ. ಈಗ ನಿಮ್ಮ ಆಧಾರ್ ಕಾರ್ಡಲ್ಲೇ ಒಂದಿರುತ್ತೆ ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲೇ ಒಂಥರ ಇರುತ್ತೆ. ನೇಮ್ ಹೆಸರೇ ತೊಗೊಳ್ಳೋಣ, ಸೊ ಅಲ್ಲಿ ಬೇರೆ ಥರ ಹೆಸರಿರುತ್ತೆ, ಇಲ್ಲಿ ಬೇರೆ ಥರ ಹೆಸರಿರುತ್ತೆ. ಆ ಒಂದು ಕಾರಣದಿಂದಲೂ ಕೂಡ ಇಲ್ಲಿ ಹಣ ಬರುವಂಥದ್ದು ಡಿಲೇ ಆಗುತ್ತೆ. ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಗಳು ಅಲ್ಲಿರುವಂಥ ಒಂದು ಇದಕ್ಕೆ ದಾಖಲೆಗಳಿಗೆ ಮ್ಯಾಚಿಂಗ್ ಆಗಬೇಕು, ಮ್ಯಾಚ್ ಆಗಬೇಕು. ಸೊ ಮ್ಯಾಚ್ ಆದರೆ ಮಾತ್ರನೇ ನಿಮಗೆ ಹಣ ಬರುವಂಥದ್ದು ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು 4 ಪಾಯಿಂಟ್ಗಳು ನಿಮಗೆ ಏನು ಕರೆಕ್ಟಾಗಿತ್ತು ಅಂದರೆ ಮಾತ್ರನೇ ನಿಮಗೆ ಜನವರಿ ತಿಂಗಳ ಪಿಂಚಣಿ ಹಣ ಬರುವಂಥದ್ದು ಅಂತೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಇನ್ನು ಜನವರಿ ತಿಂಗಳ ಪಿಂಚಣಿ ಹಣ ವಿಷಯಕ್ಕಾಗಿ ಬರೋದಾದರೆ, ಸೊ ಈಗಾಗಲೇ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಡಿಲೇ ಆಗಿತ್ತು, ಅದೆಲ್ಲರೂ ಕೂಡ ಗೊತ್ತು. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಡಿಲೇ ಆಗಿತ್ತು. ಅದಕ್ಕೆ ಕಾರಣ ಕೂಡ ಸರ್ವೆ ಮುಖಾಂತರ ಕೂಡ ತಿಳಿದು ಬಂದಿತ್ತು. ಅಂದರೆ ಸರ್ವೆ ಮಾಡಿದಾಗ ಹಿರಿಯರಿಗೆ ಒಂದು ಸರ್ವೆಯನ್ನು ಮಾಡಿದಾಗ ಅಲ್ಲಿ ಕೇಳಿ ಬಂದಿರುವಂಥ ವಿಚಾರ ಒಂದೇ, ಗೃಹಲಕ್ಷ್ಮಿ ಹಣದಿಂದ ನಮಗೆ ಪಿಂಚಣಿ ಹಣ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಅವರು ಕೊಟ್ಟಿರುವಂಥ ಗ್ಯಾರಂಟಿ ಯೋಜನೆಗಳು ಕರೆಕ್ಟಾಗಿ ನಡ್ಸ್ಕೊಳ್ಳೋದಕ್ಕೋಸ್ಕರ ನಮಗೆ ಪಿಂಚಣಿ ಹಣವನ್ನು ಡಿಲೇ ಮಾಡ್ತಾಯಿದ್ದಾರೆ, ನಮಗೆ ಒಂದು ಮೋಸ ಮಾಡ್ತಾಯಿದ್ದಾರೆ ಸರ್ಕಾರದವರು ಅಂತ ಹೇಳಿ ಸಾಕಷ್ಟು ಹಿರಿಯರು ಎಲ್ಲ ಪಿಂಚಣಿದಾರರು ಏನಿರ್ತಾರೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಕೂಡ ಏನು ಬೇಸರವನ್ನು ವ್ಯಕ್ತಪಡಿಸಿದ್ರು. ಸೊ ಇದ್ರ ಬಗ್ಗೆನೂ ಕೂಡ ಸರ್ಕಾರದವರು ಕರೆಕ್ಟ್ ಟೈಮ್ಗೆ ಕೊಡಬೇಕು ಅಂತಲೂ ಕೂಡ ನಿರ್ಧಾರ ಕೂಡ ಮಾಡಿದರು ಪಿಂಚಣಿ ಹಣವನ್ನು. ಸೊ ಅವಾಗ ಏನಾದರೂ ಡಿಸೆಂಬರ್ದು ಕೂಡ ಪಿಂಚಣಿ ಹಣ ಸರಿಯಾಗಿ ಟೈಮ್ಗೆ ಕೊಟ್ಟರು, ಅಂದರೆ ಸರಿಯಾಗಿ ಅಂದರೆ ಟೈಮಿಗೆ ಕೊಟ್ಟಿಲ್ಲ, ಜನವರಿಲಿ ಹಾಕಿದ್ರು. ಈಗ ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಪಿಂಚಣಿ ಹಣವನ್ನು ಪಡ್ಕೊಳ್ತಿರೋ ಎಲ್ಲರೂ ಕೂಡ ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಹಣ ಯಾವಾಗ ಬರುತ್ತೆ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಕರೆಕ್ಟಾಗಿರುವಂಥ ಒಂದು ಡೇಟನ್ನು ಕೊಡ್ತಾ ಇದ್ದಾರೆ. ಸೊ ಯಾವ ಒಂದು ಡೇಟ್ಗೆ ಏನು ಪಿಂಚಣಿ ಹಣ, ಜನವರಿ ತಿಂಗಳ ಪಿಂಚಣಿ ಹಣ ಯಾವಾಗ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಮುಂಚೆ ಎಲ್ಲ ಏನಾಗ್ತಿತ್ತು, ಆಯಾಯ ತಿಂಗಳದು ಆಯಾಯ ಒಂದು ಇದೇ ಬರ್ತಾ, ಅಂದರೆ ಆಯಾ ತಿಂಗಳೇ ಬರ್ತಾಯಿತ್ತು ಆ ಒಂದು ಪಿಂಚಣಿ ಹಣ. ಸೊ ಇಲ್ಲೇನಾಗ್ತದೆ, ಸ್ವಲ್ಪ ಗೃಹಲಕ್ಷ್ಮಿ ಹಣದಿಂದ ಸ್ವಲ್ಪ 2 ತಿಂಗಳು ಡಿಲೇ ಆಗಿರೋದ್ರಿಂದ ಈಗ ಮುಂಬರುವಂಥ ಎಲ್ಲ ಪಿಂಚಣಿ ಹಣ ಕೂಡ ಡಿಲೇ ಆಗ್ತದೆ. ಅದ್ರ ಬಗ್ಗೆ ಕೂಡ ಹಿರಿಯರೆಲ್ಲರೂ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈಗ ಜನವರಿ ಮತ್ತು ಫೆಬ್ರವರಿ ಮತ್ತು ಡಿಸೆಂಬರ್ ತಿಂಗಳ ಹಣ ಬಂದ್ಬಿಟ್ಟು ಜನವರಿಲಿ ಬಂದಿತ್ತು. ಸೊ ಈಗ ಜನವರಿ ಪಿಂಚಣಿ ಹಣ ಬಂದ್ಬಿಟ್ಟು ಫೆಬ್ರವರಿಲಿ ಬರಬೇಕು. ಸೊ ಫೆಬ್ರವರಿಲಿ ಯಾವಾಗ ಹಣವನ್ನು ಕೊಡ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಎಲ್ಲ ಜನತೆಗಳಿಗೆ. ಸೊ ಏನಪ್ಪ ಒಂದು ಉತ್ತರ ಅಂದರೆ, ಇದೇ ಸೋಮವಾರ ಬಂದ್ಬಿಟ್ಟು ನಾವು ಏನು ಪಿಂಚಣಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ತಿಂಗಳು 17ನೇ ತಾರೀಕು ಬಂದ್ಬಿಟ್ಟು ಪಿಂಚಣಿ ಹಣ ಬಿಡುಗಡೆ ಆಗ್ತದೆ. ಅದು ಜನವರಿ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಆದಷ್ಟು ಸೋಮವಾರ ಸೊ ನಿಮ್ಮ ಒಂದು ಬ್ಯಾಂಕ್ ಖಾತೆನ ಅವಾಗವಾಗ ಚೆಕ್ ಮಾಡ್ಕೊಳ್ತಾ ಇರಿ, ಹಣ ಬಂದಿದೆಯಾ ಇಲ್ವಾ ಅಂತೇಳಿ. ಹಣ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋ ಕಮೆಂಟು ತುಂಬ ಅಂದರೆ ತುಂಬಾ ಉಪಯೋಗ ಆಗಿರುತ್ತೆ. ಪ್ರತಿ ಸಾರಿ ಕೂಡ ಹೇಳ್ತಾ ಇರ್ತೀನಿ, ಹಣ ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಣ ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರೆಲ್ಲರೂ ಕೂಡ ಮರೀದೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.